ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, I hope ನಾವು ಕೂಡ ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ. ಇವತ್ತು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ತುಂಬ ಡಿಲೇ ಆಗ್ತಾ ಇದೆ. ಊರಲ್ಲಿರೋದ್ರ ಕಾರಣ ವಿಡಿಯೋ ಎಡಿಟ್ ಮಾಡಿರೋ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ವ್ಲಾಗ್ ಅಪ್ಲೋಡ್ ಮಾಡೋದು ಡಿಲೇ ಆಗ್ತಿದೆ, ಅದಕ್ಕೆ ಸಾರಿ. ಇವತ್ತು ನಾವು ಮಂದಿರಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಎಮ್ಮೆ ಕರ ಆಗಿತ್ತಲ್ವ, ಅದಕ್ಕೆ ಗಿಣ್ಣ ಎಲ್ಲ ಮಂದಿರ್ಗೆ ಮಂದಿರ್ಗೆ ಎಡೆ ಕೊಟ್ಟು ಬರೋಣ ಅಂತ ನಾನು ನನ್ನ ಮೈದ್ನ ಹಾಗೆ ಪಾಪು ಹೋಗ್ತಾ ಇದ್ದೀವಿ. ಅದು ಸೋಮವಾರ ಆಗಿರೋದ್ರಿಂದ ಮಂದೇವ್ರ ವಾರ ಕೂಡ, ಹಾಗಾಗಿ ಹೊರಟಿದ್ದೀವಿ. ನೋಡಿ, ನೇಚರ್ ಕೂಡ ತುಂಬ ಚೆನ್ನಾಗಿದೆ. ಇನ್ನೇನು ಹೊರಟ್ವಿ, ದೇವಸ್ಥಾನಕ್ಕೆ ಕೂಡ ಹೋಗ್ಬೇಕು. ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನನ್ನ ಅಮ್ಮನ ಮನೆ ಊರಿಂದನೇ ಹೋಗಬೇಕು, ಅಂದರೆ ನನ್ನ ತವ್ರ ಮನೆಯಿಂದನೇ ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಇನ್ನೇನು ದೇವಸ್ಥಾನ ಕೂಡ ರೀಚ್ ಆದ್ವಿ. ದೇವ್ರ ದರ್ಶನ ಪಡೆಯೋಣ ಅಂತ ಹೋದ್ವಿ. ನಮ್ಮ ಪಾಪು ಅಂತೂ ಒಂತಲ್ಲಿ ನಿಲ್ತಾ ಇಲ್ಲ, ಅವನಿಗಿದ ಫ್ರೀಯಾಗಿ ಬಿಟ್ಟರೆ ಸಾಕು, ಒಂದು ಕಡೆಯಿಂದ ಆಟ ಆಡ್ಕೊತ ಬರ್ತಾ ಇದ್ದ. ಸರಿ ಅಂತ ಅವನ್ನ ಇಳಿಸ್ಬಿಟ್ಟು ಮಾ ಹಣ್ಣು ಕಾಯಿ ತೊಗೊಂಬಂದಿದ್ವಲ್ಲ, ಹಾಗೆ ಎಡೆ ಎಲ್ಲ ಕೊಟ್ಟಿದ್ವಿ. ಪೂಜೆ ಮಾಡೋಣ ಅಂತೇಳಿ ಹೊರಟ್ವಿ. ಇನ್ನೇನು ಪೂಜೆ ಮಾಡಬೇಕು. ಮೈದ್ನ ಕೂಡ ಬಂದಿದ್ರಲ್ವ, ಹಣ್ಣು ಕಾಯೆಲ್ಲ ಕೊಟ್ಟರು. ಹಾಗೆ ದೇವ್ರ ದರ್ಶನ ಪಡೆಯೋಣ ಅಂತ ಹೊರಟ್ವಿ. ಕೈ ಕಾಲ ತೊಳ್ಕೊಂಡು ಬಂದ್ವಿ. ಪಾಪು ಕೂಡ ಕೈ ಕಾಲ ತೊಳಸ್ದೆ, ಮುಖ ಎಲ್ಲ ತೊಳಸಿರಲಿಲ್ಲ. ಅವ್ನು ಹಠ ಮಾಡ್ತಿದ್ದ ಎತ್ಕೊ ಅಮ್ಮ ಅಂತೇಳಿ, ಹಾಗಾಗಿ ಸ್ವಲ್ಪ ಅವ್ನು ಆಟ ಆಡಿಸ್ಕೊಳ್ತಾನೆ ಕರ್ಕೊಂಡು ಹೋಗ್ತಿದ್ದೆ. ನೋಡಿ, ಒಂತಲ್ಲಿ ಕೂಡ ನಿಲ್ಲಲ್ಲ, ದೇವಸ್ಥಾನ ಸುತ್ತ ಓಡಾಡ್ತಾ ಇದ್ದ. ಅವನು ಕೂಡ ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ದೇವ್ರ ದರ್ಶನ ಪಡೆಯೋಣ ಅಂತ ಹೋದ್ವಿ. ಇನ್ನೇನು ಎಡೆಗೆ ಅಂತ ಮೊಸರು ಅನ್ನ ಹಾಗೆ ಗಿಣ್ಣು ತೊಗೊಂಬಂದಿದ್ವಿ. ಮೊದಲಿಗೆ ಕರು ಹಾಕಿ ಗಿಣ್ಣು ಮಾಡಿದ ತಕ್ಷಣ ಮೊದಲಿಗೆ ಮಂದಿಯವ್ರಿಗೆ ಎಡೆ ಕೊಡಬೇಕು, ಹಾಗಾಗಿ ಬಂದಿದ್ವಿ. ನಾನು ಸ್ವಾಮಿಯವ್ರು ಕೂಡ ಅಷ್ಟೇ ದೇವಸ್ಥಾನದಲ್ಲೇ ಇದ್ದರು. ಅವರು ದೇವಸ್ಥಾನದಲ್ಲೇ ಉಳ್ಕೊಳ್ಳೋದ್ರಿಂದ ಅಲ್ಲೇ ಇದ್ದರು. ಇಲ್ಲಿದ್ದರೆ ಮತ್ತೆ ಅವ್ರ ಮನೆಗೆ ಹೋಗಿ ಬರಬೇಕಾಯ್ತು. ದೇವ್ರ ದರ್ಶನ ಪಡೆಯೋಕ್ಕೆ ಹೋಗಿದ್ವಲ್ವ, ಸ್ವಾಮಿಯವ್ರು ಕೂಡ ಇದ್ದರು. ಇನ್ನೇನು ಸ್ವಾಮಿಯವ್ರು ಪೂಜೆ ಮಾಡೋಕ್ಕೆ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಿದ್ರು. ಎಡೆಗೆ ಅಂತ ಕೂಡ ಎಲ್ಲ ಮೈದನ ರೆಡಿ ಮಾಡಿಟ್ಟಿದ್ರು. ನೋಡಿ, ಸ್ವಾಮಿಯವ್ರ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಹೋಗಬೇಕು ಅಂತೇಳಿ. ನೋಡಿ, ಪಾಪು ಗಂಟೆ ಹೊಡಿಬೇಕು ಅಂದರೆ ತುಂಬ ಹಠ ಮಾಡ್ತಿದ್ದ. ಅವನು ಒಂದು ಹತ್ತು ನಿಮಿಷ ಆಟಾಡಿಸಿ ಗಂಟೆಲ್ಲ ಹೊಡೆಸಿ ಅವನು ಕೂಡ ಸಮಾಧಾನ ಮಾಡಿದ್ವಿ. ದೇವ್ರು ಮುಟ್ಟಬೇಕು ಅಂತ ತುಂಬ ಹಠ ಮಾಡ್ತಿದ್ದ, ಅದೆಲ್ಲ ಮುಟ್ಟೋ ಹಾಗಿಲ್ಲ ಅಂತಂದಮೇಲೆ ಅವ್ರ ಚಿಕ್ಕಪ್ಪನೇ ಅವನಿಗೆ ಗಂಟೆ ಎಲ್ಲ ಹೊಡ್ಸಿದ್ರು. ಅವನಿಗೊಂಥರ ಖುಷಿ ಆಗೋದು ಈ ರೀತಿ ಹೊರಗಡೆ ಎಲ್ಲ ಬಂದರೆ ಅವ್ನಿಗೆ ಫ್ರೀಯಾಗಿ ಬಿಡಬೇಕು, ಆವಾಗ ಅವ್ನಿಗೊಂಥರ ಖುಷಿ ಕೂಡ ಆಗುತ್ತೆ. ಸುಮ್ಮನೆ ಆಟಾಡ್ತಾನೆ, ತಲಹರಟೆ ಮಾಡಲ್ಲ, ಗಲಾಟೆ ಮಾಡಲ್ಲ. ಹಾಗಾಗಿ ಅವನೊಂದು ಹತ್ತು ನಿಮಿಷ ಆಟಾಡಿಸಿ ಮೈದ್ನ ಹೋಗಿ ಕಾಯೆಲ್ಲ ಹೊಡ್ಕೊಂಬಂದರು. ಇನ್ನೇನು ದೇವ್ರ ದೇವ್ರಿಗೆ ಮಂಗಳಾರತಿ ಕೂಡ ಮಾಡ್ತಾ ಇದ್ದಾರೆ, ನೋಡ್ಬೋದು. ಚೆನ್ನಾಗಿ ವೀಡಿಯೋ ಕೂಡ ಮಾಡ್ಕೊಂಡಿದ್ರು ನನ್ನ ಮೈದ್ನ. ನೋಡಿ, ದೇವ್ರ ಮಂಗಳಾರತಿ ಎಲ್ಲ ಮಾಡಾದ ನಂತರ ಮಂಗಳಾರತಿ ಎಲ್ಲ ತೊಗೊಂಡು ಇನ್ನೇನು ಎಡೆ ಕೂಡ ಮಾಡ್ತಾ ಇದ್ದಾರೆ ಸ್ವಾಮಿಯವರು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವರಿಗೆ ಅಂತೇಳಿ. ಇನ್ನೇನು ಮಂಗಳಾರತಿ ಎಲ್ಲ ತೊಗೊಂಡಾದ ನಂತರ ಪ್ರದಕ್ಷಿಣೆ ಹಾಕೋಣ ಅಂತ ಕೂಡ ಹೊರಟ್ವಿ. ಪಾಪು ಕೂಡ ನಾನು ಬರ್ತೀನಿ ಅಂತ ಹಠ ಮಾಡ್ತಿದ್ದ. ಹಾಗಾಗಿ ಅವನು ಕೈ ಹಿಡ್ಕೊಂಡು ಕರ್ಕೊಂಡೆ ಪ್ರದಕ್ಷಿಣೆ ಹಾಕ್ಸ್ಕೊಂಬರೋಣ ಅಂತ ಹೊರಟೆ. ಆದರೆ ಅವ್ನು ಪ್ರದಕ್ಷಿಣೆ ಹಾಕೋಕ್ಕೆ ಬಿಡ್ತಿದ್ದಿಲ್ಲ. ಬೈಕ್ ಹತ್ರ ಕೊಂಡು ಬಾ ಅಂತ ತುಂಬ ಹಠ ಮಾಡ್ತಿದ್ದ. ಹೆಂಗೋ ಅವ್ನು ಸುಧಾರಿಸ್ಕೊಂಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ನೋಡ್ಬೋದು. ಅವ್ನು ಒಂತಲ್ಲಿ ಕೂಡ ನಿಲ್ತಾ ಇಲ್ಲ, ಸ್ಪೀಡಾಗಿ ಹೋಗಿ ಹೋಗಿ ಬಿದ್ದುಬಿಡ್ತಿದ್ದ. ಹಾಗಾಗಿ ಅವ್ನ ಕೈ ಹಿಡ್ಕೊಂಡೆ ಕರ್ಕೊಂಡು ಹೋಗ್ತಾ ಇದ್ವಿ. ದೇವ್ರ ಎದುರುಗಡೆ.
ಪ್ರದಕ್ಷಿಣೆ ಹಾಕಿಬಿಟ್ಟು ಮುಗಿಸ್ಕೊಂಡು ಬಂದ್ವಿ. ಎಡೆ ಎಲ್ಲ ಮುಗೀತಲ್ವ, ನಾವು ಕೂಡ ಪ್ರಸಾದ ಗಿಣ್ಣು ಮೊಸರನ್ನ ತಂದಿದ್ದೆ ಅನ್ನಲ್ವ, ಅದನ್ನು ಕೂಡ ತಿನ್ಕೊಂಡು ಮನೆಗೆ ಹೊರಟ್ವಿ. ಇನ್ನೇನು ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಇರುತ್ತೆ. ನೆಕ್ಸ್ಟ್ ಡೇ ಗ್ರಾಮ ದೇವತೆ ಆಗಿರುವಂಥ ದುರ್ಗಮ್ಮ ದೇವಸ್ಥಾನಕ್ಕೆ ಕೂಡ ಬಂದಿದ್ದೀವಿ. ಯಾಕಂದರೆ ಗಣಪತಿ ಹಬ್ಬ ಆದಮೇಲೆ ಎಳೆಗೌರನ ಹಬ್ಬ ಅಂತ ಮಾಡ್ತಾರೆ. ಹಾಗಾಗಿ ಅವತ್ತು ಗ್ರಾಮ ದೇವತೆ ಆಗಿರೋ ದುರ್ಗಮ್ಮ ದೇವಸ್ಥಾನ ಕೂಡ ಬಂದು ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ಹೊರಟ್ವಿ. ತುಂಬ ಜನ ಕೂಡ ಬಂದಿದ್ದರು. ಇದೇ ನೋಡಿ ಗ್ರಾಮ ದೇವತೆ ಆಗಿರೋ ದುರ್ಗಮ್ಮನ ಗುಡಿ. ಅದನ್ನು ಕೂಡ ನೋಡಿಬಿಟ್ಟು ದರ್ಶನ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಇನ್ನೇನು ಎಳೆಗೌರನ ಹಬ್ಬ ಮಾಡಿರ್ತಾರಲ್ವ, ಅಲ್ಲಿ ಹೋಗಿ ಆ ದೇವ್ರಿಗೆ ಕೂಡ ಹಣ್ಣು ಕಾಯಿ ಮಾಡಿಸ್ಬೇಕು. ಹಾಗಾಗಿ ಫಸ್ಟು ಗ್ರಾಮ ದೇವತೆಗೆ ಬಂದು ಅಂದರೆ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ತದನಂತರ ಆ ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗಾಗಿ ಪಾಪು ಕೂಡ ಅಷ್ಟೇ ಮಂಗಳಾರತಿ ಎಲ್ಲ ತೊಗೊಂಡು ಪಾಪು ಕೂಡ ಅಷ್ಟೇ ಅಡ್ಬಿದ್ದು ಆ ದೇವ್ರ ಕರ್ಕೊಂಡು ಹೊರಟ್ವಿ ಪಾಪುನ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ದೇವರ ಅಲಂಕಾರ ಕೂಡ. ಅದೆಲ್ಲ ನೋಡಿಬಿಟ್ಟು ನೋಡಿ ಎಳ್ಗೌರನ ಹಬ್ಬ ಅಂತ ಹೇಳಿದ್ನಲ್ವಾ, ಹಾಗಾಗಿ ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ಅಷ್ಟೇ ದೇವ್ರಿಗೆ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ವಿಶೇಷವಾಗಿರುತ್ತೆ ಎಳೆಗೌರ ಹಬ್ಬ. ನಾನು ಪ್ರತಿ ಸರಿ ಬರೋಕ್ಕಾಗದೆ ಕೆಲವೊಂದು ರೀಸನಿಂದ ನಾನು ಕೂಡ ಬಂದಿಲ್ಲ. ಇದು ನಾನು ಮೇ ಬಿ ಸೆಕೆಂಡ್ ಟೈಮ್ ಬಂದಿರೋದು ಅನಿಸುತ್ತೆ. ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು ದೇವರಿಗೆ. ಅಲ್ಲಿ ಮಡಿಕೆ ಇಟ್ಟಿದ್ರಲ್ಲ, ಕಾಣಿಕೆ ಹಾಕಬೇಕು, ಅದು ಯಾವುದೇ ರೀತಿಯ ಶಬ್ದ ಬರ್ ಬರದೇ ಇರೋ ರೀತಿ ಅಲ್ಲಿ ಕಾಣಿಕೆ ಹಾಕಬೇಕು ಅಂತ ಹೇಳಿದರು. ತುಂಬ ವಿಶೇಷ ಅನ್ನಿಸ್ತು. ನಾನು ಕೂಡ ಅಷ್ಟೇ ನಾನು ಕೂಡ ಅಷ್ಟೇ ಕಾಣಿಕೆ ಹಾಕಿಬಿಟ್ಟು ಇನ್ನೇನು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ತುಂಬ ಜೋರಿರುತ್ತೆ ಕೂಡ ಎಳೆಗೌರನ ಹಬ್ಬ ಅಂತ ಕೂಡ ಹೇಳಿದರು. ಸ್ವಾಮಿಯವ್ರ ಕಾಲಿಗೆಲ್ಲ ಇದು ಬಿದ್ದುಬಿಟ್ಟು ಪಾಪು ಕೈಲಿ ಕೂಡ ಕಾಣಿಕೆ ಹಾಕ್ಸಿ ಇನ್ನೇನು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಮನೆಗೆ ಹೋಳಿಗೆ, ಎಳೆಗೌರನ ಹಬ್ಬ ಅಂತಲೇ ಹೋಳಿಗೆ ಎಲ್ಲ ಹಾಗೆ ದೇವ್ರ ದರ್ಶನ ಎಲ್ಲ ಪಡ್ಕೊಂಡು ಇನ್ನೇನು ಮನೆಗೆ ಹೋಗೋಣ ಅಂತೇಳಿ ಹೊರಟ್ವಿ. ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು ದೇವ್ರಿಗೆ. ಇದೆಲ್ಲ ಅಲ್ಲಿ ಮಂಗಳಾರತಿ ಎಲ್ಲ ತೊಗೊಂಡು ಇನ್ನೇನು ಮನೆಗೆಲ್ಲ ಹೊರಟ್ವಿ. ಮನೆಯೂ ಕೂಡ ಅಷ್ಟೇ ಹಬ್ಬದ ಅಡುಗೆ ಎಲ್ಲ ರೆಡಿಯಾಗಿತ್ತು. ಇನ್ನೇನು ಮನೆಗೆ ಹೋಗ್ಬಿಟ್ಟು ಊಟ ಮಾಡಬೇಕು ಅಷ್ಟೇ. ತುಂಬ ಚೆನ್ನಾಗಿತ್ತು. ಹಳ್ಳಿ ಕಡೆ ಎಲ್ಲ ರೀತಿಯ ಸಂಪ್ರದಾಯನೂ ಕೂಡ ಪಾಲಿಸ್ತಾರೆ, ಒಂಥರ ಖುಷಿ ಆಗುತ್ತೆ. ಹಾಗೆ ಮನೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವಾಗಲೂ ನನ್ನ ಚಾನಲ್ ನೋಡ್ತಾ ಇರಿ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ thank you for watching.